ಓಂ ಶ್ರೀ ಸಾಯಿರಾಮ್. ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಸಿನಿಮಾ ರಂಗ ನನ್ನ ಕುಟುಂಬ. 1987ರಿಂದ ಲೆಕ್ಕ ಹಾಕೊಂಡ್ರೆ ಬೆಟ್ಟದಷ್ಟಿದೆ ನನ್ನ ಕುಟುಂಬ. ದೊಡ್ಡ ದೊಡ್ಡ ಕಲಾವಿದರು ಮರ್ಕೊಂಡು ಸಣ್ಣ ಕಲಾವಿದರವರೆಗೂ ನಾನು ಕೆಲಸ ಮಾಡಿದ್ದೀನಿ. ಅದು ನನ್ನ ಅದೃಷ್ಟ. ಕಮರ್ಷಿಯಲ್ ಮಾಡಿದ್ದೀನಿ, ಡಿವೋಷನಲ್ ಮಾಡಿದ್ದೀನಿ, ಕಾಮಿಡಿ ಮಾಡಿದ್ದೀನಿ, ಕಣ್ಣೀರು ತರಿಸೋವಂಥ ಎಷ್ಟು ಚಿತ್ರಗಳು ನಾನು ಮಾಡಿದ್ದೀನಿ. ನಾನು ಸಿನಿಮಾ ಅನ್ನೋದು ಸಮಾಜಕ್ಕೆ ಹತ್ರವಾಗಿರಬೇಕು. ನಮ್ಮಿಂದ ಸಮಾಜಕ್ಕೆ, ನಮ್ಮ ಸಿನಿಮಾನಿಂದ ಯಾವ ಕೆಟ್ಟದು ಅವ್ರ ಕಿವಿಗೆ ಬರಬಾರದು, ಅವ್ರ ಕಣ್ಣು ಬೀಳಬಾರದು ಅನ್ನೋದು ನನ್ನ ಧರ್ಮ. ಈ ಧರ್ಮದ ಹಿಂದೆ ನನ್ನ ಧರ್ಮಪತ್ನಿ ಇದ್ದಾರೆ. ಅವರು ಹೆಣ್ಣನ್ನ ಬೇರೆ ರೀತಿ ತೋರಿಸಿದ್ರೆ ಅವ್ರು ಇಷ್ಟಪಡಲ್ಲ. ಅವ್ರು ಒಂದೇ ಕೇಳ್ತಾರೆ, ನಿನ್ನ ಹಿಂದಿನ ಕೆಟ್ಟದಾಗ ತೋರ್ಸಿ ನೀವು ಇಷ್ಟಪಡ್ತೀರಾ, ನಿಮ್ಮ ತಂಗಿನ ಕೆಟ್ಟದಾಗ ತೋರ್ಸಕ್ಕೆ ಇಷ್ಟಪಡ್ತೀರಾ ಅಂತ ಅವ್ರು ಕೇಳೋರು. ಅದಕ್ಕೆ ಮ್ಯಾಕ್ಸಿಮಮ್ ನನ್ನ ಸಿನಿಮಾಗಳು ಯು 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 ಆ ಕಾಲದಲ್ಲಿ ಬರೋದು. ನನಗೆ ಕಟಿಂಗ್ಸ್ ಇರಲ್ಲ. ನನಗೆ I very clean and creative director ಆಗಿ ಹೆಸರು ಮಾಡಿದ್ದೇನೆ. ಅದಕ್ಕೆ ಕಾರಣ ಕೇವಲ saiprakash ಮಾತ್ರ ಅಲ್ಲ, ನನ್ನ ಹಿಂದೆ ಇರುವಂಥ ನಿರ್ದೇಶಕರ ಟೀಮ್, ಬರಹಗಾರರ ಟೀಮ್, ಕ್ಯಾಮೆರಾಮನ್, ಈ ರೀತಿ 24 ಡಿಪಾರ್ಟ್ಮೆಂಟ್ಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾವತ್ತೂ saiprakash ಸಕ್ಸಸ್ ಮಾಡಿದ ಅನ್ನೋದು ಹೇಳಲ್ಲ, ನನ್ನ ಟೀಮ್ನಿಂದ ನಾವು ಸಕ್ಸಸ್ ಮಾಡಿದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಆ ರೀತಿ ಎಷ್ಟೋ ಜನ ತಂತ್ರಜ್ಞರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ನಿರ್ಮಾಪಕರು ಅನ್ನದಾತರಂತ ಅನ್ನೋರು ಒಂದು ಪಟ್ಟಣೆ ಕೊಟ್ಟು ಹೋಗಿದ್ದಾರೆ. ಎಷ್ಟೋ ಜನ ಅನ್ನದಾತನಿಗೆ ಸಹಕಾರ ಕೊಟ್ಟಿದ್ದಾರೆ. ಅಭಿಮಾನ ದೇವತೆಗಳನ್ನ ಸಹಕಾರ ಕೊಟ್ಟು ನನ್ನ ಬೆಳೆಸಿ ಇವತ್ತು 105ನೇ ಚಿತ್ರ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದ ಅಭಿಮಾನ ದೇವತೆಗಳು, ಅನ್ನದಾತರು, ನನ್ನ ಟೀಮ್ ಎಲ್ಲ. ಮುಖ್ಯವಾಗಿ ಈ ಸಿನಿಮಾ ಬಗ್ಗೆ ನಾನು ಹೇಳ್ಕೋಬೇಕಂದ್ರೆ ನೈಜ ಘಟನೆ ಅನ್ನಿಸ್ತದೆ ಈ ಸಿನಿಮಾ. ನಾನು ಕಥೆ ಮಾಡುವಾಗ ಸಮಾಜದಲ್ಲಿ ಎಲ್ಲೋ ನಾವು ಫ್ರಸ್ಟ್ರೇಷನ್ಗೆ ಹೋಗ್ತಾ ಇದೀವಿ. ನಾವು ಸಣ್ಣ ಸಣ್ಣ ವಿಷಯಕ್ಕೆ ನಾವು ಏನೇನೋ ಡಿಸಿಷನ್ ತಗೊಳ್ತಾ ಇದೀವಿ. ಇವಾಗ ಟಿವಿ ಮಾಧ್ಯಮದಲ್ಲಿ ನೋಡುವಾಗ ಬೇಜಾರಾಗತ್ತೆ. ಸಣ್ಣ ಸಣ್ಣ ವಿಷಯಕ್ಕೆ ಮಕ್ಕಳ ಸಮೇತ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇನ್ನು ರೈತರ ಬಗ್ಗೆ ನಾವು ಒಂದು ಮಹಾಭಾರತನೇ ಬರೀಬಹುದು. ಪ್ರೇಮಿಗಳ ಬಗ್ಗೆ ಪುರಾಣ ಕಾಲದಿಂದ ನಾವು ನೋಡ್ತಾನೆ ಇದೀವಿ ನಾವು. ಇನ್ನು ವ್ಯಾಪಾರಸ್ಥರ ಬಗ್ಗೆ ಹೇಳಬೇಕಾಗಿಲ್ಲ.
ವ್ಯಾಪಾರ ಫೇಲ್ ಆದ ತಕ್ಷಣ, ಲಾಸ್ ಆದ ತಕ್ಷಣ ಅವರು ಜೀವನನೇ ಮುಗಿಸ್ಕೋಬೇಕಂತ ನಿರ್ಧಾರ ತಗೊಳ್ತಾರೆ. ಈ ರೀತಿ ಯಾವ ರಂಗದಲ್ಲಿದ್ರೂ ನಾವು ಮನುಷ್ಯರು, ನಾವು ಭಗವಂತ ಇಂಥ ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಕಣ್ಣಿದೆ, ಕಾಲಿದೆ, ಕೈ ಇದೆ, ಎಲ್ಲ ಇದೆ, ಬುದ್ಧಿ ಎಲ್ಲ ಇದೆ. ಕಣ್ಣಿಲ್ದವರು, ಕಾಲಿಲ್ದವರು, ಕೈ ಇಲ್ದವರು ಎಷ್ಟೆಷ್ಟು ಸಾಧನೆ ಮಾಡಿದ್ದಾರೆ. ಇದೇ ಸನ್ನಿವೇಶಗಳನ್ನ ನಾನು ನಾಗೇಂದ್ರ ಪ್ರಸಾದ್ ಹತ್ರ ನಾನು ಡಿಸ್ಕಸ್ ಮಾಡಿದ್ದೀನಿ. ನಾನು ನಾಗೇಂದ್ರಜಿ, ನಾವು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನೋ ತಕ್ಷಣ ಫೆಲ್ಟ್ ಎ ಲಾಟ್. ನಾನು ಸಾಂಗು ಬರೆದು ಕೊಡಂತ ಫಸ್ಟ್ ಕೇಳಿದ್ದೀನಿ. ನಾನು ಕೇಳಿದ ತಕ್ಷಣ ನಾನು ಬರೆಯಲ್ಲ, ರೆಕಾರ್ಡ್ ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳಿದ್ದಾನೆ. ನೋಡಿ ಎಷ್ಟು ಸೌಜನ್ಯನು. ಒಬ್ಬ ಟೆಕ್ನಿಷಿಯನ್ಗೆ ಇನ್ನೊಬ್ಬ ಟೆಕ್ನಿಷಿಯನ್ ಕೈ ಜೋಡಿಸುವಾಗ ಈ ಟೆಕ್ನಿಷಿಯನ್ಗೆ ತುಂಬ ಬಲ ಬರುತ್ತೆ. ನನ್ನ ಎಲ್ಲ ಟೆಕ್ನಿಷಿಯನ್ಸು, ಕಲಾವಿದರೆಲ್ಲರೂ ಅದೇ ರೀತಿ ನನಗೆ ಸಹಕಾರ ಕೊಟ್ಟಿದ್ದಾರೆ ಈ ಚಿತ್ರಕ್ಕೆ. ಯಾರೂ ದುಡ್ಡು ಎಷ್ಟು ಏನು ಅಂತ ಯಾರೂ ಕೇಳಲಿಲ್ಲ. ಪಾತ್ರ ಹೇಳಿದ್ದೀನಿ, ಇಂಥದ್ದೇನ ಶೂಟಿಂಗ್ ಅಂತ ಹೇಳಿದ್ದೀನಿ, ಬಂದರು ಎಲ್ಲ ಕೆಲಸ ಮಾಡಿ ಹೋಗಿದ್ದಾರೆ. ಅದು ನನ್ನ ಬಲ, ಅದು ನನ್ನ ಸಂಕೇತ, ನನ್ನ ಟೆಕ್ನಿಷಿಯನ್ ಕೊಟ್ಟಿದಂಥ ಧೈರ್ಯ. ಒಬ್ಬರಂತಲ್ಲ ಕಲಾವಿದರು, ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ ಅದರಲ್ಲಿ ಕೆಲಸ ಮಾಡಿದಂಥವ್ರು. ಎಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಈ ಸಿನಿಮಾ ಮಾಡೋಕ್ಕೆ ಅವಕಾಶ ಸಿಕ್ತು. ಇನ್ನು ನಮ್ಮ ರಾಜು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹತ್ರ ಹತ್ರ 30 ವರ್ಷ ಆಯಿತು. ಆ ಕಾಲದಿಂದ ನನ್ನ ಚಿತ್ರದಲ್ಲಿ ಪಾರ್ಟ್ ಮಾಡೋರು ರಾಜು ಅವರು. ಇವಾಗ ರಾಜು ಅವರು ಹೀರೋ ಆಗಿ ನಟನೆ ಮಾಡ್ತಾ ಇದ್ದಾರೆ, ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ನೋಡ್ತಾ ಇರುವ ಹಾಗೆ ರಾಜಕೀಯದಲ್ಲಿ ಆಗ್ಬೋದು, ಚಿತ್ರರಂಗದಲ್ಲಿ ಆಗ್ಬೋದು, ನಿಜವಾಗ್ಲೂ ಬೆಟ್ಟದಷ್ಟು ಅವರು ಬೆಳೆದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಖುಷಿ ಆಗತ್ತೆ ನಮ್ಮವರೊಬ್ಬರು ಸಾಧನೆ ಮಾಡಿದರೆ ತುಂಬಾ ಖುಷಿ ಆಗತ್ತೆ. ನಾನೇ ಸಾಧನೆ ಮಾಡಿದೆ ಅನ್ನೋ ಅಂತ ಫೀಲಿಂಗ್ ನನಗಿರುತ್ತೆ. ಕರೋನಾ ಟೈಮ್ನಲ್ಲಿ ನನಗೆ ಮಾತ್ರ ಅಲ್ಲ, ಚಿತ್ರರಂಗದಲ್ಲಿ ಎಷ್ಟೋ ಜನಕ್ಕೆ ನೇರವಾಗಿ ಸಪೋರ್ಟ್ ಮಾಡಿದ್ದಾರೆ. ಸಂಬಂಧ ಇಲ್ಲದೆ ರಾಜಕೀಯದಲ್ಲಿದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು ಟೀಮ್ ರೆಡಿ ಮಾಡಿಸಿ ಯಾರು ಕಷ್ಟದಲ್ಲಿ ಚಿತ್ರರಂಗದಲ್ಲಿ ಅಂತ ನೇರವಾಗಿ ಅವರು ಸಹಾಯ ಮಾಡಿದಂಥದ್ದು ನನ್ನ ಕಣ್ಣಾರ ನಾನು ನೋಡಿದ್ದೀನಿ. It's wonderful Heartful person. ನಾನು ಮೊಬೈಲ್ನಲ್ಲೇ ಹಾರ್ಟ್ಫುಲ್ ರಾಜಣ್ಣ ಅಂತ ಫೀಡ್ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ಸಂಪಾದನೆ ಮಾಡೋದು ದೊಡ್ಡದಲ್ಲ, ಸಂಪಾದನೆ ಮಾಡಿದ ಮೇಲೆ ನನ್ನಿಂದ ಈ ಬೇರೆಯವ್ರಿಗೆ ಉಪಯೋಗ ಆಗ್ಬೇಕಂತ ಅವ್ರ ಬಾಯಿನಿಂದನೇ ಬಂತು. ಬರುವಾಗ ಹೋಗುವಾಗ ಬೆತ್ತಲೆ, ಮಧ್ಯದಲ್ಲಿ ಏನು. ನಿಜವಾಗ್ಲೂ ರಾಜಣ್ಣ ನೀವು ತುಂಬ ಸಾಧನೆ ಮಾಡಿದಿರಿ. ಆಸ್ತಿ ಅಂತಷ್ಟು ಬೇಕಷ್ಟಿದೆ, ಬಟ್ ಸರ್ವೀಸನ್ನು ಅದಕ್ಕಿಂತ ಒಂದು ಅಂಗುಳ ಜಾಸ್ತಿನೇ ಮಾಡಿದ್ರಿ. ತುಂಬ ಖುಷಿ ಆಗತ್ತೆ. ಯಾರಾದರೂ ಸರಿ ಕಷ್ಟದಲ್ಲಿರುವಾಗ ಕೈ ಯಾರು ಜೋಡಿಸ್ತಾರೋ ಅವರು ಹೃದಯವಂತರು, ದೇವರ ಸಮಾನ ಅಂತ ಹೇಳ್ತೀವಿ. ಹಸಿವಿರುವಾಗ ಇಷ್ಟು ತುತ್ತು ಅನ್ನ ಕೊಟ್ಟರೆ ದೇವರಾಗಿ ನೀವು ಅನ್ನ ಕೊಟ್ಟಿದೆ ಅಂತ ಹೇಳ್ತೀವಿ ನಾವು. ಅವ್ರ ಮನೆ ಕೊಡಬೇಕಾಗಿಲ್ಲ, ಕೋಟಿ ರೂಪಾಯಿ ಹಣ ಕೊಡಬೇಕಾಗಿಲ್ಲ, ನಾವಿದೀವಿ ಅನ್ನೋ ಒಂದು ಮಾತು ಸಾಕು. ಆ ಮಾತಿನಿಂದಾನೇ ದೇವರು ಕೊಟ್ಟದಂಗೆ ಆದ್ಮೇಲೆ 12 ಸಿನಿಮಾ ನಾನು ನಿರ್ದೇಶನ ಮಾಡಿದ್ದೀನಿ. ನಾನು ಪುನಃ ನಾನು ನಿರ್ಮಾಣ ಮಾಡುವಂಥ ಸ್ಟೇಟಸ್ ನಾನು ಬಂದಿದ್ದೀನಿ. nagendraprasad ಹೇಳ್ತಾರ, ಭಯ ಬಿದ್ರೂ ಭಯ ಬಿಡಬೇಡ, ಭಯ ಬೇಡ, ಬೇಕಾಗಿಲ್ಲ, ಧೈರ್ಯ ತಗೋ. ಎಸ್, ಆ ಧೈರ್ಯದಿಂದಾನೇ ಇವತ್ತು ನಾನು ಸೆಪ್ಟೆಂಬರ್ 10 ನಾನು ಸಿನಿಮಾ ಮಾಡಿದ್ದೀನಿ. ಭಯ ಇದ್ರೆ ದೇವ್ರ ಕೊಟ್ಟದಂಗೆ ಆದ್ಮೇಲೆ ನನಗೆ ಕಾಣಿಸ್ತಾ ಇರಲಿಲ್ಲ. ನನಗೆ ಧೈರ್ಯ ಇದೆ. ಆ ಧೈರ್ಯ ನನ್ನ ಟೀಮ್ ನನಗೆ ಕೊಡ್ತು, ನನ್ನ ಇಷ್ಟಪಡೋರು ಕೊಟ್ಟಿದ್ದಾರೆ. ಇವತ್ತು ನನ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ. ಫಸ್ಟ್ ಪ್ರಿವ್ಯೂ ನಮ್ಮ ದೊಮ್ಮರ್ ಕೃಷ್ಣ ಅರ್ಸ್ ಅವರು ಡಾಕ್ಟರ್ ರಾಧವ್ನ ಇನ್ವೈಟ್ ಮಾಡಿದ್ದಾರೆ, ವಿಜಯನಗರ ನರ್ಸಿಂಗ್ ಹೋಮ್ ಡಾಕ್ಟರ್ ಅವರು. ಅವ್ರು ಸಿನಿಮಾ ನೋಡಿದ ತಕ್ಷಣ ಒಂದೇ ಹೇಳಿದ್ದಾರೆ, saiprakash ಈ ಸಿನಿಮಾ ರಿಲೀಸ್ ಆಗಲೇಬೇಕು, 10 ಜನ ನೋಡ್ಲಿ, ಅದರಲ್ಲಿ ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಸಕ್ಸಸ್ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಡಾಕ್ಟರ್ಗೆ ಯಾಕೆ ತೋರಿಸಿದಂದ್ರೆ ಇದ್ರ ಬಗ್ಗೆ ಒಳ್ಳೆ ನಾಲೆಡ್ಜ್ ಇರುತ್ತೆ, ದೊಡ್ಡ ಹಾಸ್ಪಿಟ್ಲ್ ಇದೆ ಅವ್ರಿಗೆ, ದೊಡ್ಡ ಟೀಮ್ ಇದೆ ಅವ್ರಿಗೆ. ಅವ್ರ ಸಲಹೆ ಏನು, ಇದು ರಿಲೀಸ್ ಮಾಡ್ಬೋದಾ ಮಾಡಬಾರ್ದಾ ಅನ್ನುವಾಗ ಅವ್ರು ಹೇಳಿದ್ದೊಂದೇ, ನೀವು ಮಾಡಿ, ಇದು ಜನರಿಗೆ ರೀಚ್ ಆಗತ್ತೆ, ಜನಗಳಿಗೆ ಬೇಕು ಇದು ಸಮಾಜಕ್ಕೆ ಅಂತ ಭುಜ ತಟ್ಟಿದ ಮೇಲೆ ನಾನು ಹೆಜ್ಜೆ ತಗೊಂಡು ಬೆಂಗಳೂರಿನಲ್ಲಿ ಪ್ರೆಸ್ ಮಾಡಿದ್ದೀನಿ, ಪ್ರೆಸ್ ಮೀಟ್ ಮೈಸೂರಿನಲ್ಲಿ ಮಾಡಿದ್ದೀನಿ, ಮಂಡ್ಯದಲ್ಲಿ ಮಾಡಿದ್ದೀನಿ, ದಾವಣಗೆರೆಯಲ್ಲಿ ಮಾಡಿದ್ದೀನಿ. ಈಗ ನೆಕ್ಸ್ಟು ಹುಬ್ಳಿ, ಚಿತ್ರದುರ್ಗ, ಗಂಗಾವತಿ, ಈ ರೀತಿ ಎಲ್ಲ ಕಡೆ ನಾನು ಪ್ರೆಸ್ ಮೀಟ್ ಮಾಡಿಕೊಂಡು, ಯಾಕಂದರೆ ನನಗೂ 4 ವರ್ಷ ಗ್ಯಾಪ್ ಬಂತು. saiprakash ಹೋದರೆ ಎಲ್ಲರೂ ನನ್ನ ದಾವಣಗೆರೆ ದೇವಸ್ಥಾನದಲ್ಲಿ ಶಾಮನೂರ್ ಶಿವಶಂಕರಪ್ಪ ಅವರು ಪೋಸ್ಟರ್ ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ. ಅವರು ದೇವಸ್ಥಾನಕ್ಕೆ ಬಂದು 6 ತಿಂಗಳಾಯ್ತಂತೆ. ಜನರು ಗುರುವಾರ ಕಾರ್ನಲ್ಲಿ ಬಂದು ಆ ದೇವರ ನಮಸ್ಕಾರ ಮಾಡಿಕೊಂಡು ಹಾರದಾದ್ಮೇಲೆ ಹಂಗೆ ಹೋಗ್ತಾರಂತೆ. ಏನೂ ಗೊತ್ತಿಲ್ಲ, ಮೆಟ್ಲೆಲ್ಲ ಇದೆ, ಹತ್ಕೊಂಡು ನಡ್ಕೊಂಡು ಬಂದು ದೇವರ ಹತ್ರ ಕೂತ್ಕೊಂಡು ಪೋಸ್ಟರ್ ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಬರ್ತ್ಡೇ, 95th birthday ಇವತ್ತು.
ವೀಲ್ ಚೇರ್ಲಿ ಇರೋರು ನಡ್ಕೊಂಡು ಬಂದು ಮಾಡಿಕೊಟ್ಟಿದ್ದಾರೆ. ಬಾಬಾ ಅವರ ಪವರ್ ಹಂಗಿರುತ್ತೆ. ನನ್ನಲ್ಲಿ ಬಾಬಾ ಇದ್ದಾರೆ. ಬಾಬಾ ಆಶೀರ್ವಾದದಿಂದ ನಾನು ಇಷ್ಟು ಸಾಧನೆ ಮಾಡಿದ ಹೇಳಕ್ಕೆ ನಿಮ್ಮೆಲ್ಲರಿಗೂ ಗೊತ್ತು. ಸಾಯಿಬಾಬಾ ಪಿಕ್ಚರ್ ಮಾಡಿದ್ದೀನಿ, ಸಾಯಿಬಾಬಾ ಭಕ್ತರಾಗಿ ನಾನು ಬದುಕ್ತಾ ಇದ್ದೀನಿ. ಗಣೇಶ ಹೇಳ್ತಾರ, ಕೇವಲ ಸಿನಿಮಾ ಮಾತ್ರ ಅಲ್ಲ, ನನ್ನಿಂದ ಇನ್ನೊಬ್ಬ ಜೀವ ಉಳಿಬೇಕಂತ ನನ್ನ 18ನೇ ವರ್ಷದಿಂದ ನಾನು ರಕ್ತದಾನ ಮಾಡ್ತಾ ಬಂದಿದ್ದೀನಿ. ನಮ್ಮ ಮನೋಜ್ ಗಣೇಶ್ ಅವ್ರದ್ದು ಒಂದು ದೊಡ್ಡ ಟೀಮ್ ಇದೆ ಲಯನ್ಸ್ ಕ್ಲಬ್ದು. ಪ್ರತಿ ಬರ್ತ್ಡೇಗೆ ಅವರು 10 ಡೇಸ್ 15 ಡೇಸ್ ಮುಂಚೆನೇ ಅವರು ನಾನು ಮರ್ತೋಗಿರ್ತನೋ ನಾನು ಅನ್ಕೊಂತಾರೆ ಏನೋ ಗೊತ್ತಿಲ್ಲ, ಆಗಲೇ ಫೋನ್ ಮಾಡ್ತಾರೆ, ಎಲ್ಲಿ ಅರೇಂಜ್ಮೆಂಟ್, ಎಲ್ಲಿ ಶೂಟಿಂಗು, ಸ್ಕೂಲ್ನೆಲ್ಲ ಸ್ಪಾಟ್ನೆಲ್ಲ ಅಂತ ಕೇಳ್ತಾ ಇರ್ತಾರೆ. ತುಂಬ ಸಹಕಾರ ಕೊಟ್ಟಿದ್ದಾರೆ. ನಾನೊಬ್ಬರೇ ಪ್ರಯತ್ನ ಮಾಡಿದ್ರೆ ಆಗಲ್ಲ. ನನ್ನ ಟೀಮ್ನಲ್ಲಿ ನೂರಾರು ಜನ ರಕ್ತದಾನ ಮಾಡೋರು. ನಾವು ಕಿದ್ವಾಯಿನಲ್ಲಿ ಮಾಡಿದ್ವಿ. ನಾವು ಕಿಡ್ನಿ ಕ್ಯಾನ್ಸರ್ ಇರೋ ಸಣ್ಣ ಸಣ್ಣ ಮಕ್ಕಳು ತುಂಬ 100 ಯೂನಿಟ್ಸ್ ಮೇಲೆ ನಾವು ಅವತ್ತು ರಕ್ತದಾನ ಮಾಡಿ ಕಿದ್ವಾಯಿಗೆ ಡೊನೇಟ್ ಮಾಡಿದ್ವಿ ನಾವು. ಜೀವನದಲ್ಲಿ ನಾನು ಸಿನಿಮಾ ಮಾತ್ರ ಅಲ್ಲ, ಸಾಯಿಬಾಬಾ ಭಕ್ತನಾಗಿ ನಾನಿದ್ದೀನಿ. ಅದೇ ರೀತಿ ಸಮಾಜಕ್ಕೆ ರಕ್ತದಾನ ಮಾಡಿ ನನ್ನದಂತೂ ಒಂದು ಕೊಡುಗೆ ನಾನು ಕೊಟ್ಕೊಂಡು ಬಂದಿದ್ದೀನಿ. ನಾನು ಮಾಧ್ಯಮ ಮಿತ್ರನ ಕೇಳೋದು ಒಂದೇ, ನನ್ನ ತುಂಬ ಬೆಳೆಸಿದ್ರಿ ನೀವು, ತುಂಬ ಬೆಳೆಸಿದ್ರಿ. ಈ ಚಿತ್ರ ಸ್ಟಾರ್ ಇಲ್ಲ, ಹೀರೋ ಇಲ್ಲ, ಆದ್ರೂ ಕಥೆನೇ ಒಂದು ಹೀರೋ ಅಂತ ನಾನು ನಂಬ್ಕೊಂಡಿದ್ದೀನಿ. ನಾನು ಸ್ಟಾರ್ ಸಕ್ಸಸ್ ಆಗ್ಬೇಕಂದ್ರೂ ಕತೆ ಇರಬೇಕು. ಬಟ್ ಇಲ್ಲಿ ಸ್ಟಾರ್ ಇಲ್ಲದೆ ಹೋದ್ರೂ ಕತೆ ಇದೆ. ಆ ಕಥೆನೇ ನಾನು ಸ್ಟಾರ್ ನಂಬ್ಕೊಂಡು ಧೈರ್ಯವಾಗಿ ನಾನು ಮಾಡಿದ್ದೀನಿ. ನೀವು ಹಾಡುಗಳನ್ನ ನೋಡಿದಿರಿ, ನಾಗೇಂದ್ರ ಪ್ರಸಾದ್ ಅವರು ಯಾವ ರೀತಿ ರಚನೆ ಮಾಡಿದ್ದಾರೆ, ಯಾವ ರೀತಿ ಮೋಟಿವೇಶನ್ ಮಾಡಿದ್ದಾರೆ ನೀವೆಲ್ಲ ನೋಡಿದಿರಿ. ದಯವಿಟ್ಟು ನೀವು ನಾನು ಕೇಳೋದು ಒಂದೇ, ಇಷ್ಟು ವರ್ಷ ಯಾವ ರೀತಿ ಸಹಕಾರ ಕೊಟ್ಟಿದ್ರು ಅದೇ ರೀತಿ ಈ ಚಿತ್ರಕ್ಕೂ ಸಹಕಾರ ಕೊಡಿ, ನನ್ನನ್ನು ಮುಂದೆ ತನ್ನಿ ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾಗೇಂದ್ರ ಅವರು ನನ್ನ ಮೊದಲನೇ ಚಿತ್ರದಿಂದ ಬ್ರದರ್ ಆಗಿದ್ದಾರೆ. ಯಾವತ್ತು PR ಅಂತ ನಾವು ಅನ್ಕೊಳ್ಳಿಲ್ಲ. ಫಸ್ಟ್ ಪಿಕ್ಚರಿಂದ ನನಗೆ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಈ ಪಿಕ್ಚರ್ಗಂತೂ ಅವರು 100% ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾಗೇಂದ್ರ, ನಿಮ್ಮ ಸಹಾಯ ನಾನು ಹೇಳ್ಬಾರ್ದು, ನಮ್ಮ ಸ್ನೇಹ ಹಿಂಗೆ ಇರಲಿ. ಕಮಲ್ ರಾಜ್ ಅವರು ಒಂದಿನ ಕರೆದ್ರು ಅವ್ರ ಆಫೀಸ್ಗೆ. ನಾನು ಈ ರೀತಿ ಸಿನಿಮಾಗಳು ಮಾಡಬೇಕು, ಎಡಿಟಿಂಗ್ ಮಾಡಬೇಕು, DI ಮಾಡಬೇಕು, ಸ್ಟುಡಿಯೋ ಮಾಡಬೇಕು, ಈ ರೀತಿ ಎಲ್ಲ ಕೇಳುವಾಗ ಹೇಳಿದ್ದೀನಿ, ಕನ್ನಡ ಇಂಡಸ್ಟ್ರಿ ಒಂದು ರೀತಿ ಕಷ್ಟದಲ್ಲಿದೆಯಪ್ಪ, ನೀವು ನೋಡಿಕೊಂಡು ಕರೆಕ್ಟಾಗಿ ಮಾಡಿ ಅಂತ ನಾನು ಹೇಳಿದ್ದೀನಿ. ಅವರೂ ಕತೆ ಕೇಳಿದ್ದಾರೆ, ಸಿನಿಮಾ ಮಾಡೋಕ್ಕೆ ಅವರು ಇಷ್ಟಪಟ್ಟಿದ್ದಾರೆ. ಜೊತೆಲಿ ನಾನು ಕೇಳಿದ್ದೀನಿ, ಸಿನಿಮಾ ಮಾಡೋಕ್ಕೆ ಡಿಲೇ ಆಗ್ಬೋದು, ನನ್ನ ಪಿಕ್ಚರ್ ರಿಲೀಸ್ ಆಗಬೇಕು, ನೀವೇನಾದರೂ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಅಂತ ಹೇಳಿದ ತಕ್ಷಣ ನಾನು ತಪ್ಪದೇ ಮಾಡ್ತೀನಿ sir, please come to office ಅಂತ ಹೇಳಿದ್ರು. ಆವತ್ತಿನಿಂದ ನನ್ನ ಸಪೋರ್ಟ್ ಮಾಡಿ ನನ್ನ ಜೊತೆಲಿದ್ದಾರೆ.
ಇನ್ನು ಕಾರ್ಯಕ್ರಮ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಪ್ರಾರಂಭ ಮಾಡಲಿಲ್ಲ, ಕೇವಲ ಪ್ರಮೋಷನಲ್ಲಿ ಇದೀವಿ ನಾವು. ಈ ಪ್ರಮೋಷನ್ ಆದಮೇಲೆ ಆ ಕಾರ್ಯಕ್ರಮ ಕೈಗೆ ತಗೊಂಡು ಸಿನಿಮಾನ ನಾವು ಸಕ್ಸಸ್ ಮಾಡೋಕ್ಕೆ ಕಮಲ್ ರಾಜ್ ಸಹಾಯ ನಾನು ತಗೊಳ್ತಾ ಇದ್ದೀನಿ. ಈ ರೀತಿ ನನಗೆ ಒಳ್ಳೇದಾಗಬೇಕಂತ ಆಸೆ ಪಡೋದು ತುಂಬ ಜನ ಇದ್ದಾರೆ. ನಾನಿದ್ದರೆ ನೂರಾರು ಜನ ಕೆಲಸ ಸಿಕ್ಕತ್ತೆ, ನೂರಾರು ಜನ ಕಲಾವಿದರಿಗೆ ಅವಕಾಶ ಸಿಕ್ಕತ್ತೆ. ಇಷ್ಟು ದಿನ ಇಷ್ಟು ವರ್ಷ ಯಾವ ರೀತಿ ನಾನು ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಮಾಡ್ತಾ ಬಂದಿದ್ದೀನೋ, ನನ್ನ ಕೊನೆ ಉಸಿರಿರೋವರೆಗೂ ನಾನು ಸಿನಿಮಾ ರಂಗದಲ್ಲಿ ನಾನು ಇರ್ತೀನಿ, ಸಹಾಯ ಮಾಡೋಕ್ಕೆ ನಾನು ಇರ್ತೀನಿ, ಕಷ್ಟಪಡೋಕ್ಕೆ ರೆಡಿಯಾಗಿದ್ದೀನಿ. ಇನ್ನೂ ಎಷ್ಟು ಸಿನಿಮಾಗಳು ನಾನು ನಿರ್ದೇಶನ ಮಾಡಬೇಕು, ನಿರ್ಮಾಣ ಮಾಡಬೇಕಂತ ಆಸೆ ನನಗಿದೆ. ಆ ಸಾಯಿಬಾಬಾವರ ಆಶೀರ್ವಾದ ನನಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ರಾಜ ಅವರು ಒಂದು ತಿಂಗಳಿನಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಇವತ್ತು ಟೈಮ್ ಬಂತು, ಯಾಕಂದ್ರೆ is very busy, entire India ಓಡಾಡೋಂಥ ವ್ಯಕ್ತಿ ಆಗಿರೋದ್ರಿಂದ ಇದೆ ರಾಜಣ್ಣ ನಮಗೆ ತುಂಬ ಸಂತೋಷ ಆಗತ್ತೆ. ನಿಮ್ಮ ಬೆಂಬಲ ಬೇಗ ನಮ್ಮ ಪಿಕ್ಚರ್ ಪ್ರಾರಂಭ ಆಗಬೇಕು, ನೀವು ಸಕ್ಸಸ್ ಒಳ್ಳೆ ಸಿನಿಮಾ ಕೊಡಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಆ ಬಾಬಾ ಅವರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಓಂ Shri Sairam. God bless you.
Sir, ಬಿಡುಗಡೆ ಯಾವಾಗ?
Thank you very much. ಜುಲೈನಲ್ಲಿ, ಜುಲೈ 11 ಅನ್ಕೊಂಡಿದ್ವಿ. ಸೆಕೆಂಡ್ ವೀಕ್ ಚೆನ್ನಾಗಿರುತ್ತೆ. ಈಗ ಮಾನ್ಸೂನು ಒಂದು ರೇಂಜಿಗೆ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ ನಾವು. July second week picture release ಮಾಡ್ಕೊತೀನಿ.
ಸರ್, ಆತ್ಮಹತ್ಯೆ ಅಂದ್ರೆ ಈಗ ರೈತರ ಆತ್ಮಹತ್ಯೆ ಬೇರೆ, ಚಿತ್ರರಂಗದಲ್ಲೂ ಆತ್ಮಹತ್ಯೆ ಇದೆ. ನೀವು ಜನರಲೈಸ್ ಮಾಡಿ ಯಾವ ತರ ಹೇಳಿದ್ದೀರಾ ಅಂತ ಸರ್?
ಸಣ್ಣ ಕಷ್ಟಕ್ಕೆ ನಾವು ರಿಯಾಕ್ಟ್ ಆಗ್ತೀವಿ. ನಾವು ನಮಗಿನ್ನೇನು ಇಲ್ಲ ಅನಿಸ್ತದೆ ಒಂದೊಂದು ದಿನ. ಅದು ರೈತರಂತಲ್ಲ, ಪ್ರೇಮಿಕರಂತಲ್ಲ, ಮಕ್ಕಳಂತಲ್ಲ. ಆ ಸ್ಟೇಟಸ್ ಬರುವಾಗ ಯಾರೋ ನಮ್ಮ ಸ್ನೇಹಿತರನ್ನ ಮಾತಾಡ್ಸ್ಕೋಬೇಕು, ಇಲ್ಲ ನಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಮಾತಾಡ್ಕೋಬೇಕು, ನಮ್ಮ ತಾಯಿ ಹತ್ರ ಹೇಳ್ಕೋಬೇಕು, ತಂಗಿ ಹತ್ರ ಹೇಳ್ಕೋಬೇಕು, ತಮ್ಮನ ಹತ್ರ ಹೇಳ್ಕೊಂಡ್ರೆ ಅಷ್ಟೇ ತಪ್ಪೋಗ್ಬಿಟ್ರೆ ಬೆಟ್ಟದಂತ ಬಂದಿರೋಂಥ ಒಂದು ಭಯ ಮೋಡದಲ್ಲೇ ಮಾಯ ಆಗತ್ತೆ ಅಂತ ಒಂದು ಸಂದೇಶ ಕೊಟ್ಟಿದ್ದೀವಿ. ಈ ಚಿತ್ರದಲ್ಲಿ ಯಾರೂ ಆತ್ಮಹತ್ಯೆ ಮಾಡಿಕೊಳ್ಳಿಲ್ಲ. ಒಬ್ಬ ಡಾಕ್ಟರ್ ಮೂಲವಾಗಿ ಅವರು ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಅವರು ಕೊಟ್ಟಿದ್ದಂಥ ಸಂದರ್ಶನಗಳನ್ನು ನೋಡಿ ಧೈರ್ಯ ತಗೊಂಡು ವಿತ್ಡ್ರಾ ಮಾಡ್ಕೊಂತಾರೆ. ಕೊನೆಯಲ್ಲಿ ಯಾರು ನಾನು ವಿಲನು ಅನ್ನೋ ಹೇಳ್ಕೊಂಡಿದ್ದಾರಲ್ವಾ, ಕೊನೆಯಲ್ಲಿ ಹೇಳ್ತಾರೆ, ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ, ನಿಮ್ಮ ಮಕ್ಕಳು ದೂರ ಮಾಡ್ಕೋಬೇಡಿ, ಅವ್ರಿಗೆ ಎಷ್ಟೋ ಭವಿಷ್ಯತ್ತಿರುತ್ತೆ, ಎಂಕರೇಜ್ ದೆಮ್ ಅಂತ ಎಲ್ಲರೂ ಕೇಳ್ಕೊಂತಾರೆ. ನಮ್ಮ ಸೀತಾರ ಹೊರಕಟ್ಟದ ಬಗ್ಗೆ ತುಂಬಾ, ವರದಕ್ಷಿಣೆ ಬಗ್ಗೆ ತುಂಬಾ ಕಿರುಕುಳ ಕೊಡ್ತಾರೆ ಮಹಾತಾಯಿ.
Srinivas Murthy family, entire family they want to prepare commit suicide. But doctor ಹೇಳಿದ ಸಂದರ್ಶನ ಅದೆಲ್ಲ ನೋಡಿ ಅವರು ಇದಾಗ್ತಾರೆ. ಕೊನೆಯಲ್ಲಿ ಸಿತಾರ ಅವರು ಆ ಫ್ಯಾಮಿಲಿ ಟೋಟಲ್ ಹೇಳ್ಕೊಂತಾರೆ, ನಾವು ಮಾಡಿದ ತಪ್ಪು ನೀವು ಮಾಡಬೇಡಿ, ಇದು ಹಣ ಶಾಶ್ವತ ಅಲ್ಲ, ಜೀವ ಶಾಶ್ವತ ಅಂತ ಹೇಳೋ ಒಂದು ಒಳ್ಳೆ ಸಂದೇಶಗಳು ಲಾಸ್ಟ್ನಲ್ಲಿ ಎಲ್ಲ ಪಾತ್ರದಿಂದ ನಾವು ಹೇಳಿಸ್ಕೊಂಡಿದ್ದೀವಿ ನಾವು. It is very big climax. 1000 ಕೋಟಿಯಾಗಿ cinema ಮಾಡಿ ಏನೇನೋ ಮಾಡ್ತಾ ಇದ್ದಾರೆ, ಬಟ್ ಈ 5 ಫ್ಯಾಮಿಲಿ ಕೊನೆಯಲ್ಲಿ ಹೇಳಿದಂಥ ಅದ್ಭುತವಾದ ಸಂದೇಶನೇ ದೊಡ್ಡ ಕ್ಲೈಮ್ಯಾಕ್ಸ್ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಡಾಕ್ಟರ್ ರಾಜು ಅವರು ಹೇಳಿದ ಥರ 10 ಜನದಲ್ಲಿ ಒಬ್ಬರಾದರೂ ಪ್ರಾಣ ಉಳಿಸ್ಕೊಂಡ್ರೆ ನಮ್ಮ ಪ್ರಯತ್ನ ಸಕ್ಸಸ್ ಅಂತ ಹೇಳಿದ್ದಾರೆ. ಇದು ಸಿನಿಮಾ ಅಲ್ಲ, ಒಂದು ಒಳ್ಳೆ ಪ್ರಯತ್ನ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಪ್ರಯತ್ನ ಸಕ್ಸಸ್ ಆಗ ನೀವೆಲ್ಲ ಸಹಕಾರ ಕೊಡಿ ಅಂತ ಮತ್ತೊಮ್ಮೆ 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 ಕೇಳ್ಕೊಂತೀನಿ. ಸಾಯಿರಾಮ್.
ನಿಮ್ಮನ್ನ ಫಸ್ಟ್ ಟೈಮ್ ಇಷ್ಟು ಮಾತಾಡಿದ್ ನೀವು. ಸುಮಾರು ಸಿನಿಮಾ ನಿಮ್ಮ ಜೊತೆ ಕೆಲಸನೂ ಮಾಡಿದ್ದೀರಿ. ಈ ಮಾತುಗಳು ಹೃದಯದಿಂದ ಬಂದಿದ್ದು, ಮನಸ್ಸಿಂದ ಬಂದಿದ್ದು, ಅದರ ಎಫೆಕ್ಟ್ ಸೆಪ್ಟೆಂಬರ್ 10 ಅನ್ಸುತ್ತಲ್ವಾ?
ಡೆಫಿನೆಟ್ಲಿ ಅವಕಾಶ ಸಿಕ್ಕಿದಾಗ ಅದು ಬಂದೇ ಬರುತ್ತೆ ಎಲ್ಲ ಕಡೆ.
ಒಳ್ಳೇದಾಗಲಿ.
ನನ್ನ ಜೀವನದಲ್ಲಿ ನಾನು ಸ್ವಾರ್ಥಿ ಅಲ್ಲ, ಯಾರೇ ಕಷ್ಟದಲ್ಲಿದ್ದರೂ ಅವ್ರಿಗೆ ಸಹಾಯ ಮಾಡಬೇಕು.
ಅಲ್ಲಲ್ಲ, ನೀವು ಏನು ಸಮಾಜಮುಖಿ, ಸಮಾಜದ ಕೆಲಸ ಮಾಡ್ತಾಯಿದ್ದೀರಿ. ಕೋವಿಡ್ ಸಮಯದಲ್ಲಿ ನೀವು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ ಆಗಿ ನಮ್ಮ ಕನ್ನಡ ಚಿತ್ರರಂಗದವ್ರನ್ನ ಸಹಕಾರ ಕೊಟ್ಟಿದ್ದೀರಿ, ಸೇವೆ ಮಾಡಿದ್ದೀರಿ, ಎಲ್ಲವೂ ಗೊತ್ತು ನನಗೆ. ನಿಮಗೂ ದೇವರು ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಚಿತ್ರದಕ್ಕೆ ಹಂಚಿಕೆಯನ್ನು ಹೊಣೆ ಹೊತ್ತಂಥ ಕಮಲ್ ರಾಜ್ ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. saiprakash ಸರ್ ಅಂದರೆ one eternal flame in film industry. ಇವಾಗ ಜೊತೆಗೆ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. Nagendra Prasad sir heart beat of emotions ಅಂತ ಹೇಳ್ತೀನಿ, ಪೊಯೆಟ್ರಿ. ಇದು ಎರಡು ಜನ ಸೇರಿದ್ದಾರೆ. ಒಂದೇ ದಿನ saiprakash ಸರ್ ಬೆಳಗ್ಗೆ ಬಂದಿದ್ರು ಆಫೀಸ್ಗೆ, ಈ ಫಿಲ್ಮ್ ಸ್ವಲ್ಪ ರಿಲೀಸ್ ಮಾಡಬೇಕು ಅಂತ. ಓಕೆ ಸರ್, ನಾನು 100% ಮಾಡೋಣ. ಅದೇ ದಿನ ನಾಗೇಂದ್ರ ಸರ್ ಮನೆಗೆ ಹೋಗಿದ್ದೀನಿ, ಅಲ್ಲಿ ಅದೇ ಸಾಂಗ್ ಎಡಿಟಿಂಗ್ ಮಾಡ್ತಾ ಇದ್ರು. ಆ ಸಾಂಗ್ ಹಾರ್ಟ್ ಬೀಟ್ ಯಾವ ಥರ ಇದೆ ಅಂದರೆ 100% it will touch Kannada film industry. ಮತ್ತು ಯಾವತ್ತೂ ನಾವು ಹೇಳ್ತೀವಿ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಅದೇ ಥರ ಈ ಫಿಲ್ಮ್ ಬಂದಿದೆ. ನಾವು ಎಲ್ಲರೂ ಜೊತೆಗೆ ಇದಕ್ಕೆ ಸಪೋರ್ಟ್ ಮಾಡೋಣ ಮತ್ತು ಈ ಫಿಲ್ಮ್ಗೆ ಹಿಟ್ ಮಾಡೋಣ. Thank you.
ಧನ್ಯವಾದಗಳು. ಜಯಸಿಂಹ ಅವರೇ, ನಿಮ್ಮ ಪಾತ್ರದ ಬಗ್ಗೆ, ಚಿತ್ರದ ನಾಯಕರಿಗೆ ನಾಯಕಿಗೆ ಕೊನೆಯಲ್ಲೇ ಕೊಡೋದು ತಪ್ಪು ತಿಳ್ಕೊಬಾರ್ದು, ಮಾತಾಡಿ ಪಾತ್ರದ ಬಗ್ಗೆ ನಿಮ್ಮ ಅನುಭವ. ಯಾಕೆಂದರೆ ಟೀಮಲ್ಲಿ ನೀವೊಂಥರ ಒಂದು ಕುಟುಂಬದ ಥರ ಕೆಲಸ ಮಾಡಿದ್ದೀರಿ. ಹಾಗಾಗಿ ಚಿತ್ರದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಸಿಂಹ ಅಂತ. ಇದು ನನ್ನ ಮೊದಲನೇ ಫಿಲ್ಮು.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಪಾತ್ರಿಕೆ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಡಿಜಿಟಲ್ ಆಗಿರ್ಬೋದು, ಪ್ರಿಂಟ್ ಮೀಡಿಯಾದವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರ. ಫಸ್ಟ್ ಇಲ್ಲಿ ಬಂದಿರುವಂಥ ನಮಗೆ chief guest Raju sir, sir thank you so much sir, ನಮ್ಗೆ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಆಮೇಲೆ ಇವತ್ತು ನಾವು ಸಾಂಗ್ ಬಿಡುಗಡೆಗೋಸ್ಕರ ಬಂದಿದ್ದೀವಿ. ಸೊ ನಮ್ಮ ಸಾಂಗ್ ಬಿಡುಗಡೆಗೆ ಹೀರೋ ಅನ್ನ ಹೇಳ್ಬೋದು Nagendra Prasad sir, thank you so much sir. ತುಂಬ ಚೆನ್ನಾಗಿತ್ತು ನಿಮ್ಮ ಸಾಂಗ್ಸು, ತುಂಬ ಚೆನ್ನಾಗಿ ಬಂದಿದೆ, thank you so much. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಆರ್ಟಿಸ್ಟ್ ಎಲ್ರಿಗೂ ನನ್ನೊಂದು ನಮಸ್ಕಾರ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರೆಗೆ ಬಂದರೆ ನಾನೊಂದು ಕಾಲೇಜ್ ಸ್ಟೂಡೆಂಟ್, BSc agriculture ಓದಿರುವಂಥ ಒಂದು ಸ್ಟೂಡೆಂಟ್ ನನ್ನ ಪಾತ್ರೆ. ನಾನೊಬ್ಬ ಬಡವನ್ ಮಗ ಇಲ್ಲಿ. ಅವರು ನಮ್ಮ ಮಾವ ಆಗಿರ್ಬೇಕು, ನಮ್ಮ ಗಣೇಶ್ ರಾವ್ ಸರ್ ನಮ್ಮ ಮಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಸೊ ಅವ್ರ ಮಗಳನ್ನ ನಾನು ಪ್ರೀತಿಸೋ ಒಂದು ಕ್ಯಾರೆಕ್ಟರ್ ಇದು. ಸೊ ಈ ಸಿನಿಮಾದಲ್ಲಿ ನಂಗೆ ಒಂದೊಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. So thank you so much Sai Prakash sir. So ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದರೆ 105 ಸಿನಿಮಾ ಮಾಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನಾವು ಏನೂ ಇಲ್ಲ. ಒಂದು ಎರಡು ಸಿನಿಮಾ ಮಾಡಿದ್ರೇ ಎಲ್ಲೋ ಏನೇನೋ ಮಾತಾಡ್ತಾ ಇದಾರೆ ತುಂಬ ಜನರು. ಸೊ 105 ಸಿನಿಮಾ ಮಾಡಿರುವಂಥ saiprakash ಸರ್ ಡೈರೆಕ್ಷನಲ್ಲಿ ನನಗೆ ಅವಕಾಶ ಸಿಗುವಂಥದ್ದು ನನ್ನ ಯಾವುದೋ ಪೂರ್ವಜನ್ಮ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ thank you so much. ಆಮೇಲೆ ಈ ವೇದಿಕೆನ ನಮಗೆ ನೀವು ಏರ್ಪಾಟೆ ಮಾಡಿರೋದಕ್ಕೆ ನಮ್ಮ PRO Nagendra ಸರ್ಗೆ ತುಂಬ ತುಂಬ thanks sir, thank you so much sir. So ಈ ಸಿನಿಮಾ ಒಳ್ಳೆ ರೀಚ್ ಆಗಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರನ್ನ ಬೇಡ್ಕೊಳ್ತಾ thank you.
ಅವ್ರು ಯಾವ ಥರ ಹೀರೋ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಗಾಸಿಪ್ ಸುದ್ದಿ ಆದವರು ಅವರು. ಮದುವೆ ಆದೇನೆ ಮದುವೆ ಆಗಿದ್ದಾರೆ ಅಂತೇಳಿ ದೊಡ್ಡ ಹೆಸರು, ಕನ್ನಡ ಚಿತ್ರರಂಗ ದೊಡ್ಡ ಆಸ್ತಿ ಅಂತ ಆರಂಭದಲ್ಲಿ ಹೇಳಿದೆ ನಿಮಗೆ.
ಫ್ಲೈಟ್ ಅಲ್ಲಿ ಆಡಿಯೋ ರಿಲೀಸ್ ಮಾಡಿ
ಫ್ಲೈಟ್ ಅದೇ ಬರ್ತೀನಿ, ವಿಷಯ ಇನ್ನೂ ಪೂರ್ತಿ ಮಾಡಿಲ್ಲ ನಾನು.
ಗಾಸಿಪ್ ಹೇಳಿ.
ಮೇಘವೇ ಮೇಘವೇ ನಾನೇ ವರ್ಕ್ ಮಾಡಿದ್ದು ಸಿನಿಮಾ. ಸೊ ಆಕಾಶದಲ್ಲೇ ಅಂದರೆ ಎಲ್ಲ ಮಾಧ್ಯಮದವ್ರನ್ನು ಫ್ಲೈಟಲ್ಲಿ ಕರ್ಕೊಂಡೋಗಿ ಆಕಾಶದಲ್ಲೇ ಆಡಿಯೋ ರಿಲೀಸ್ ಮಾಡಿದಂಥ ಏಕೈಕ ನಮ್ಮ ಅಪ್ಪು ಅವರು ಬಂದು ರಿಲೀಸ್ ಮಾಡಿದ್ರು. ಅದನ್ನ ಯಾವತ್ತೂ ಮರೀಲಿಕ್ಕಾಗಲ್ಲ. ಹಲವಾರು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ದೊಡ್ಡ ಹಾಡುಗಳನ್ನು, ಸಾಹಿತ್ಯವನ್ನು, ವಿಷಯಗಳನ್ನು ಕೊಟ್ಟಂಥವ್ರು ನಾಗೇಂದ್ರ ಪ್ರಸಾದ್ ಅವರು. ನಿಜವಾದ ಹೀರೋ ಅಂದ್ರಲ್ಲ, ಈ ಜ್ಞಾಪಕ ಬಂತು ನನಗೆ. ಧನ್ಯವಾದಗಳು.
ಹಾಡು ಕೊಟ್ಟಿದ್ದಕ್ಕೆ ಅವ್ರಿಗೆ ಮದುವೆ ಗಾಸಿಪ್ ಮದುವೆ.
ಅಲ್ಲ, ಏನೋ ದೊಡ್ಡದಾಗಿ ಸಾಧನೆ ಮಾಡಿದ್ರು ಅಂದ್ಬಿಟ್ಟು ಗಾಸಿಪ್ ಬಗ್ಗೆ ಹೇಳಿದ್ರಲ್ಲ, ಅದನ್ನ ದೊಡ್ಡ.
ಈಗ tanuja, ನಿನ್ನ ಪಾತ್ರದ ಬಗ್ಗೆ ಮಾತಾಡ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸೆಪ್ಟೆಂಬರ್ 10 saiprakash ಸರ್ ಅವರ 105ನೇ ಚಿತ್ರ. 5 ಕುಟುಂಬದ ಕತೆಗಳನ್ನ ಜೋಡಿಸ್ಕೊಂಡು ಮಾಡಿರುವಂಥ ಚಿತ್ರ. ಮನಸ್ಸಿದ್ದರೆ ಮಾರ್ಗ, ಈಸಬೇಕು ಇದ್ದು ಜಯಿಸಬೇಕು ಅಂತ ಸಮಾಜಕ್ಕೆ ಒಂದು ಮೆಸೇಜನ್ನ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಅವ್ರ ಜೊತೆ ನಾನು ಸುಮಾರು ಒಂದು 10 ಮೂವಿನಲ್ಲಿ ಮಾಡಿದ್ದೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಹಠವಾದಿ ತಾಯಿ ಕ್ಯಾರೆಕ್ಟ್ರು. ತುಂಬ ಹಠವಾದಿ. ಮಗಳು 91% ತೊಗೊಂಡ್ರು ಇಲ್ಲ 99.9% ಬೇಕು, ಬರಬೇಕು ಅಂತ ಟಾರ್ಚರ್ ಕೊಡೋ ಅಂಥ ತಾಯಿ. ಸೊ ಮಕ್ಕಳ ಮೇಲೆ ಪ್ರೆಷರ್ ಮಾಡಬೇಡಿ ಅಂತ ನನ್ನ ಕುಟುಂಬದ ಕಥೆಯಲ್ಲಿ ಚಿತ್ರದಲ್ಲಿ ಹೇಳಿದ್ದಾರೆ. ಈ ಚಿತ್ರಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟು ಪತ್ರಿಕಾ ಮಾಧ್ಯಮದವರು ಪ್ರಚಾರ ಮಾಡಬೇಕು ಅಂತ ಕೇಳ್ಕೊತೀನಿ. Thank you so much.